ಹಾಯ್, ಹಲೋ, ನಮಸ್ಕಾರ, welcome to my YouTube channel. ತುಂಬಾ ದಿನನೇ ಆಯ್ತು ಲಾಗ್ ಹಾಕಿ, ಕಾರಣಾಂತರಗಳಿಂದ ಹಾಕೋದಿಕ್ಕಾಗ್ಲಿಲ್ಲ. ಸೊ ಕೆಲವೊಂದು ಟೈಮು ಟೈಮೇ ಇರಲ್ಲ, ಆ ಎಡಿಟಿಂಗು ಆಮೇಲೆ ವಿಡಿಯೋ ಇದೆಲ್ಲ ಮಾಡ್ಕೊಂಡು ವಾಯ್ಸ್ ರೆಕಾರ್ಡ್ ಎಲ್ಲ ಮಾಡೋಷ್ಟು ಪೇಷನ್ಸ್ ಇರಲ್ಲ. ಮತ್ತೆ ಸಂಜೆ ಆಯ್ತು ಅಂದ್ರೆ ಸುಸ್ತಾಗಿ ಹೋಗಿರುತ್ತೆ. ಸೊ ಫೈನಲಿ ಇವತ್ತು ಮಾಡೋಣ ಅಂತ ಹೇಳಿ ಅಲ್ಲೇ ಒನ್ ವೀಕೆ ಆಗೋಯ್ತು ನಾನು ಹಾಕಿ. ಸೊ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು ಸೀಬೆ ಹಣ್ಣು ಮತ್ತೆ ಬಟರ್ ಫ್ರೂಟ್ ಜ್ಯೂಸು ಮತ್ತೆ ಆ ವಾಂಗಿಬಾತ್. ವಾಂಗಿಬಾತ್ ಪೌಡರು ನಾನು ಹಿಂದಿನ ವಿಡಿಯೋನಲ್ಲೇ ತೋರಿಸಿದ್ದೆ. ಸೊ ತುಂಬಾನೇ ಚೆನ್ನಾಗಿರುತ್ತೆ ಪೌಡರು, ಆದಷ್ಟು ಮನೇಲೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಸೀಬೆ ಹಣ್ಣಿನ ವಾರಕ್ಕೆ ಟೂ ಟೈಮ್ಸ್ ಇಲ್ಲಾಂದ್ರೆ ಎವ್ರಿ ಡೇ ತಿಂದ್ರೇನೆ ಒಳ್ಳೇದು. ಶುಗರ್ ಇರೋರಂತೂ ಎವ್ರಿ ಡೇ ತಿನ್ನಿ, ಹಾಗೆ ಸ್ಕಿನ್ ಗ್ಲೋ ಬೇಕು ಅನ್ನೋರು ಎವ್ರಿ ಡೇ ತಿನ್ನಿ. ಮುಖದ ಮೇಲೆ ಪಿಂಪಲ್ ಇರೋರಂತೂ ಎವ್ರಿ ಡೇ ತಿನ್ನಿ. ಸೊ ಇದಕ್ಕೆಲ್ಲ ಸೀಬೆ ಹಣ್ಣು ತುಂಬಾನೇ ಬೆನಿಫಿಟ್ ಇದೆ. ಎವ್ರಿ ಡೇ ತಿನ್ನೋದ್ರಿಂದ ಕೆಮ್ಮು ಶೀತ ಏನು ಆಗಲ್ಲ. ಕೆಲವ್ರು ಕೆಮ್ಮ ಕೆಮ್ಮಾಗುತ್ತೆ ಅಂತ ತಿನ್ನಲ್ಲ, ಕೆಮ್ಮು ಶೀತ ಆ ತರ ಏನು ಆಗಲ್ಲ. ಸೊ ಬ್ರೇಕ್ಫಾಸ್ಟ್ ಆದ್ಮೇಲೆ ಫ್ರೀ ಆಗಿದ್ದೆ ಅಂತ ಹೇಳಿ ಇವತ್ತು ಚಕ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಚಕ್ಲಿ ಮಾಡ್ತಾ ಇದ್ದೀನಿ. ಸೊ ತುಂಬಾನೇ ಈಸಿ ಚಕ್ಲಿ ಮಾಡೋದು. ನಾನು ಹೇಳೋ ಮೆಥಡ್ ಅಲ್ಲಿ ಚಕ್ಲಿ ಮಾಡಿದ್ರೆ ಒಂದು ಕೂಡ ವೇಸ್ಟ್ ಆಗಲ್ಲ, ಆಮೇಲೆ ಕಟ್ ಕಟ್ ಕೂಡ ಆಗಲ್ಲ. ಸೊ ಗೈಸ್ ನೋಡೋಣ ಹೇಗ್ ಚಕ್ಲಿ ಮಾಡೋದು ಅಂತ. ಫಸ್ಟು ಒಂದು ಗ್ಲಾಸಿಗೆ ಉದ್ದಿನ ಬೇಳೆನ ಹಾಕೊಳ್ಳಿ. ಅಂದ್ರೆ ಒಂದು ಗ್ಲಾಸು ಟೀ ಕುಡಿಯೋ ಗ್ಲಾಸ್ಗೆ ಅದ್ರ ತುಂಬಾ ಉದ್ದಿನ ಬೇಳೆನ ಹಾಕೊಂಡು ನೀಟಾಗಿ ಅದನ್ನ ಟೂ ತ್ರೀ ಟೈಮ್ಸ್ ವಾಶ್ ಮಾಡಿ ಅದಕ್ಕೆ ಒಂದರಿಂದ ಎರಡು ಗ್ಲಾಸು ನೀರ್ ಹಾಕಿ ಒಂದ್ ತ್ರೀ ಫೋರ್ ವಿಸಲ್ ಬರೋವರೆಗೆ ಕೂಗಿಸ್ಕೊಳ್ಳಿ. ಉದ್ದಿನ ಬೇಳೆ ಚೆನ್ನಾಗಿ ಬೆಂದಿರ್ಬೇಕು. ಸೊ ಅದು ರುಬ್ಬಿದಾಗ ಉದ್ದಿನ ಬೇಳೆ ನುಣ್ಣಗಾಗ್ಬೇಕು. ಸೊ ಅದಕ್ಕೋಸ್ಕರ ನಿಮ್ಮ ಕುಕ್ಕರಲ್ಲಿ ಒಂದು ಟೂ ತ್ರೀ ವಿಸಲ್ ಬರ್ಸ್ಕೊಳ್ಳಿ. ನೆಕ್ಸ್ಟ್ ಅಕ್ಕಿ ಹಿಟ್ಟು ಮೇನ್ ಬೇಕಾಗಿರೋದು ಇದಕ್ಕೆ ಅಕ್ಕಿ ಹಿಟ್ಟು ಮತ್ತೆ ಅದೇ ಹುರ್ಗಡ್ಲೆ. ಸೊ ನಾನಿಲ್ಲಿ ಎರಡು ಬೌಲು ಅಕ್ಕಿ ಹಿಟ್ಟು, ಒಂದು ಬೌಲು ಹುರ್ಗಡ್ಲೆ ತಗೊಂಡಿದ್ದೀನಿ. ಎರಡು ಮೂರು ಕೂಡ ಈಕ್ವಲ್ ಅಂದ್ರೆ ಬೌಲ್ಗಳು ಈಕ್ವಲ್ ಆಗಿರ್ಬೇಕು, ಒಂದೇ ತರ ಬೌಲ್ ಇರ್ಬೇಕು. ಸೊ ಒಂದು ದೊಡ್ಡದು ಒಂದು ಚಿಕ್ಕದು ಆ ತರ ಇರಬಾರ್ದು. ಎರಡು ಬೌಲು ಅಕ್ಕಿ ಹಿಟ್ಟು, ಒಂದು ಬೌಲು ಹುರ್ಗಡ್ಲೆ. ಹುರ್ಗಡ್ಲೆನ ಇದನ್ನ ಪುಡಿ ಮಾಡ್ಕೊಬೇಕು, ನುಣ್ಣಗೆ ಪುಡಿ ಮಾಡ್ಕೊಬೇಕು. ಪುಡಿ ಮಾಡ್ಕೊಂಡಿದ್ನ ಜರಡೆ ಇಟ್ಕೊಬೇಕು. ಜರಡೆ ಇಟ್ಕೊಂಡಾಗ ಅದೇನಾರು ಹಾಗೆ ಉಳ್ಕೊಂಡ್ಬಿಟ್ಟಿದ್ರೆ ಹುರ್ಗಡ್ಲೆ ಸ್ವಲ್ಪ ಏನಾರು ಆತರ ನುಷ್ ನುಷ್ ತರ ಉಳ್ಕೊಂಡಿದ್ರೆ ಅದೆಲ್ಲ ಹೊರಗ್ ಬರುತ್ತೆ. ಇಲ್ಲ ಅಂದ್ರೆ ನಾವು ಚಕ್ಲಿ ಮಾಡ್ಬೇಕಾದ್ರೆ ಚಕ್ಲಿ ಕಟ್ ಕಟ್ ಆದಂಗ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಜರಡೆ ಇಟ್ಕೊಂಡು ಇವಾಗ ಅಕ್ಕಿ ಹಿಟ್ಟ ಅದಕ್ಕೆ ಸೇರಿಸ್ಕೊಬೇಕು. ಇಲ್ಲಿ ಕುಕ್ಕರು ಮೂರ್ ವಿಸಲ್ ಕೂಗಿದ್ರೆ ಅದನ್ನ ಓಪನ್ ಮಾಡಿ ಸ್ವಲ್ಪ ಆರೋದಿಕ್ಕೆ ಬಿಡ್ಬೇಕು. ಒಂದು ಹಾಫ್ ಅನ್ ಅವರ್ ಆದ್ರೂ ಅದು ಫುಲ್ ಕೂಲ್ ಆದ್ಮೇಲೆನೆ ರುಬ್ಕೊಬೇಕು. ಸೊ ಕೂಲ್ ಆದ್ಮೇಲೆನೆ ರುಬ್ಕೊಳ್ಳಿ. ಬಿಸಿ ಬಿಸಿ ಇದ್ದಾಗಂತೂ ರುಬ್ಬೋದಿಕ್ ಹೋಗ್ಬೇಡಿ, ಎಗ್ರು ಬಿಡುತ್ತೆ, ಇಲ್ಲಾಂದ್ರೆ ಮಿಕ್ಸಿ ಕೆಟ್ಟೋಗುತ್ತೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಒಂದ್ ಹಾಫ್ ಅನ್ ಅವರ್ ಕೂಲ್ ಆದ್ಮೇಲೆ ನುಣ್ಣಗೆ ಈ ರೀತಿ ರುಬ್ಕೊಬೇಕು. ಅದು ಫುಲ್ಲು ನುಣ್ಣಗಿರ್ಬೇಕು. ಅದು ಕೂಡ ಆ ತರಿ ತರಿ ಇರಬಾರ್ದು, ಇದ್ರೆ ಚಕ್ಲಿ ನೀಟಾಗಿ ಬರಲ್ಲ, ಕಟ್ ಕಟ್ ಆಗ್ಬಿಡುತ್ತೆ. ಮೇನ್ ಇಲ್ಲಿ ಉದ್ದಿನ ಬೇಳೆನೆ, ಉದ್ದಿನ ಬೇಳೆ ನೀವು ಹೇಗ್ ಹಾಕೊಳ್ತೀರಾ ಅದ್ರ ಮೇಲೆ ನೀಟಾಗಿ ಕ್ರಿಸ್ಪಿಯಾಗೆ ಚಕ್ಲಿ ಬರುತ್ತೆ. ಸೊ ಇದನ್ನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇಲ್ಲಿ ಫಸ್ಟೇ ಮಿಕ್ಸ್ ಮಾಡ್ಕೊಳ್ಳೋದು ಏನಕ್ಕೆ ಅಂದ್ರೆ ನೀರು ಗೊತ್ತಾಗುತ್ತೆ ನಮ್ಗೆ ಎಷ್ಟು ಹಾಕೊಬೇಕು ಅಂತ. ಇದಕ್ಕೆ ನೀರು ಜಾಸ್ತಿ ಬೇಕಾಗಿಲ್ಲ, ಜಾಸ್ತಿ ಹಾಕೊಂಡ್ಬಿಟ್ರೆ ತೆಳ್ಳಗಾಗ್ಬಿಡುತ್ತೆ. ಆವಾಗ ಚಕ್ಲಿ ನಾವು ಒತ್ತಬೇಕಾದ್ರೆ ಕಟ್ ಕಟ್ ಬರುತ್ತೆ. ಅದಕ್ಕೆ ಫಸ್ಟೇ ಎಲ್ಲ ಹಸಿಟ್ಟು ಮತ್ತೆ ಹಿಟ್ಟನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇದಕ್ಕೆ ನೀವು ಬರೀ ಹಾಗೇನು ಮಾಡ್ಕೊಬೋದು, ಇಲ್ಲಾಂದ್ರೆ ಇದಕ್ಕೆ ಜೀರಿಗೆ, ಅಜ್ವಾನ ಮತ್ತೆ ಎಳ್ಳು, ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು ಏನ್ ಬೇಕಾದ್ರೂ ಹಾಕೊಬೋದು. ನೀವು ಇದನ್ನ ಜೀರಿಗೆ ಮತ್ತೆ ಅಜ್ವಾನ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ, ಕಹಿ ಬರುತ್ತೆ ಜಾಸ್ತಿ ಹಾಕೊಂಡ್ರೆ. ಅದೇ ಎಳ್ಳು ಹಾಕೊಂಡ್ರೆ ಎಷ್ಟು ಬೇಕಾದ್ರೂ ಹಾಕೊಬೋದು. ಎಳ್ಳು ಎಳ್ಳು ಹಾಕೊಂಡ್ರೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ತಿನ್ಬೇಕಾದ್ರೆ ಚೆನ್ನಾಗ್ ಸಿಗುತ್ತೆ. ಚಿಲ್ಲಿ ಪೌಡರ್ ನಿಮ್ಗೆ ಖಾರ ನೋಡಿ ಹಾಕೊಳ್ಳಿ, ಜಾಸ್ತಿ ಖಾರ ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕೊಬೋದು. ಖಾರ ಏನು ಬೇಡ, ಟೇಸ್ಟ್ ಸಾಕು ಅಂದ್ರೆ ಸ್ವಲ್ಪನೇ ಚಿಲ್ಲಿ ಪೌಡರ್ ಹಾಕೊಳ್ಳಿ. ಮತ್ತೆ ಉಪ್ಪು, ಉಪ್ಪುನ ಇಲ್ಲಿ ನೋಡಿ ನೀವೇ ಫಸ್ಟೇ ಹಾಕೊಬೇಕು. ಆಮೇಲೆ ಉಪ್ಪುನ ಹಾಕೊಳಕ್ ಹೋದ್ರೆ ಸೆಪ್ಪೆ ಸೆಪ್ಪೆ ಇದ್ರೆ ಅಷ್ಟು ಚೆನ್ನಾಗಿರಲ್ಲ. ಮತ್ತೆ ಹಿಟ್ಟೆಲ್ಲ ಕಲ್ಸಾದ್ಮೇಲೆ ಉಪ್ಪುನ ಹಾಕೊಂಡ್ರು ಅಷ್ಟು ಚೆನ್ನಾಗಿ ಒಂದಲ್ಲ. ಇಲ್ಲಿ ನಾನು ಬಿಸಿ ತುಪ್ಪನ ಕಾಯಿಸಿ ಹಾಕ್ತಾ ಇದ್ದೀನಿ. ನೀವು ತುಪ್ಪ, ಬೆಣ್ಣೆ, ಎಣ್ಣೆ ಏನ್ ಬೇಕಾದ್ರೂ ಒಂದ್ ಮೂರ್ ಸ್ಪೂನು ಚೆನ್ನಾಗಿ ಕುದಿಸಿ ಹಾಕಿದ್ರೆ ಇದು ಕೂಡ ಕ್ರಿಸ್ಪಿಯಾಗಿ ಬರೋದಿಕ್ಕೆ ಒಂದು ಮೂಲ ಕಾರಣ. ಸೊ ತುಪ್ಪನ ಬಿಸಿದು ತುಪ್ಪ, ಎಣ್ಣೆ ಅಥವಾ ಬೆಣ್ಣೆ ಹಾಕೊಂಡು ಈ ತರ ಮಿಕ್ಸ್ ಮಾಡ್ಬೇಕಾದ್ರೆ ಕೈಲಿ ಮಿಕ್ಸ್ ಮಾಡಬೇಡಿ, ಸುಡ್ತಾ ಇರುತ್ತೆ. ಸೊ ಒಂದ್ ಸ್ಪೂನು ಏನಾದ್ರೂ ತಗೊಂಡು ಫಸ್ಟ್ ಈ ತರ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಕೂಲ್ ಆದ್ಮೇಲೆ ಕೈಲಿ ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಎಲ್ಲಾ ಕಡೆ ಚಿಲ್ಲಿ ಪೌಡ್ರು, ಸಾಲ್ಟು ಮತ್ತೆ ಹ್ಮ್ ಜೀರಿಗೆ ನಾವೇನೇನೆಲ್ಲ ಹಾಕಿದೀವಿ ಪದಾರ್ಥಗಳು ಅದೆಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಫಸ್ಟ್ ನೀರ್ ಹಾಕೊಳ್ದನೆ ನೀಟಾಗಿ ಕೈಲೇ ಈ ತರ ಮಿಕ್ಸ್ ಮಾಡ್ಕೊಬೇಕು. ಈ ತರ ಮಿಕ್ಸ್ ಮಾಡ್ಕೊಂಡ್ಮೇಲೆನೆ ನಮಗ್ ಗೊತ್ತಾಗೋದು ನೀರು ನಮ್ಗೆ ಎಷ್ಟು ಹಾಕೊಬೇಕು ಏನು ಅಂತ. ಸೊ ನೀರು ನಾವು ಕುದಿಸ್ಕೊಬೇಕಾದ್ರೆ ಸ್ವಲ್ಪ ಉಪ್ಪು ಮತ್ತೆ ಹಸಿಟ್ಟು ಹಿಟ್ಟಿರುತ್ತಲ್ಲ ಅಕ್ಕಿ ಹಿಟ್ಟು, ಅದನ್ನ ಹಾಕಿ ಚೆನ್ನಾಗಿ ಬಿಸಿನೀರು ಕುದಿಸ್ಕೊಬೇಕು. ಚೆನ್ನಾಗಿ ಬಿಸಿನೀರು ಕುದೀತಾ ಇರ್ಬೇಕಾದ್ರೆ ಇವಾಗ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರ್ನ ಹಾಕೊಬೇಕು. ಒಂದೇ ಸಲ ಹಾಕೊಳ್ಳೋದಿಕ್ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕೊಂಡು ಇವಾಗ ಅದನ್ನ ಮಿಕ್ಸ್ ಮಾಡ್ತಾ ಬನ್ನಿ. ಫಸ್ಟು ಈ ತರ ಒಂದೇನಾದ್ರೂ ತಗೊಂಡು ಮಿಕ್ಸ್ ಮಾಡಿ, ನಂತರ ಕೈಲಿ ಮಿಕ್ಸ್ ಮಾಡಿ. ಯಾಕೆಂದ್ರೆ ಬಿಸಿನೀರು ಬಿಸಿ ಬಿಸಿ ಇರೋದ್ರಿಂದ ಕೈಲಿ ಮಾಡೋದಿಕ್ಕಾಗಲ್ಲ. ಸೊ ಅದಕ್ಕೆ ಸ್ವಲ್ಪ ಈ ತರ ಒಂದ್ ಸೈಡ್ ಮಾತ್ರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ತೀನಿ ಅಂದ್ರೆ ಮಾಡ್ಕೊಬೋದು, ಗೊತ್ತಾಗಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪನೇ ಈ ತರ ಹಿಟ್ಟನ್ನ ಮಾಡ್ಕೊಳ್ಳಿ. ಒಂದೇ ಸಲ ಮಾಡ್ಕೊಳ್ಳೋದಿಕ್ ಹೋಗ್ಬಿಟ್ರೆ ಗೊತ್ತಾಗಲ್ಲ ಫಸ್ಟು, ಆಮೇಲೆ ಕೈ ಕೂಡ ನೋವು ಬರುತ್ತೆ ಜಾಸ್ತಿ ಹಿಟ್ಟಾದ್ರೆ. ನಿಮ್ಗೆ ಗೊತ್ತಾಗ್ಬಿಡುತ್ತೆ ಕಲಿಸ್ದಾಗ ಈ ತರ ಕೈಗೆ ಅಂಟಬಾರ್ದು ಹಿಟ್ಟು, ಆ ತರ ಬರ್ಬೇಕು.
ಅದಕ್ಕೆ ನೋಡಿ ನೀರ್ನ ಹಾಕೊಬೇಕು ನೀವು. ನಾವ್ ಹಿಟ್ಟುನ ಈ ತರ ಕಲ್ಸ್ಬೇಕಾದ್ರೆ ಹಿಟ್ಟು ಕೂಡ ಬಿಡಿ ಬಿಡಿ ಆಗ್ಬಾರ್ದು, ಹಾಗೆ ಕೂಡ ಕೈಗೆ ಹಿಟ್ಟು ಅಂಟಬಾರ್ದು. ಆ ತರ ಇದ್ರೆ ಮಾತ್ರ ಚಕ್ಲಿ ಪರ್ಫೆಕ್ಟ್ ಆಗಿ ಬರುತ್ತೆ. ಜಾಸ್ತಿ ನೀರ್ ಆಗ್ಬಿಟ್ರುನು ಕೈಗೆಲ್ಲ ನೋಡಿ ಅಂಟ್ಕೊಳ್ತಾ ಇರುತ್ತೆ. ಸೊ ಆ ತರ ಅಂಟ್ಕೊಳಂಗ್ ಮಾಡ್ಕೊಂಬೇಡಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರ್ನ ಹಾಕೊಂಡು ಈ ತರ ನೀಟಾಗಿ ಹಸಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದೊಂದ್ ಸ್ವಲ್ಪ ಗಟ್ಟಿಗೆ ಇರ್ಬೇಕು ನೋಡಿ. ಈ ತರ ಗಟ್ಟಿ ನಾನು ಕಲಿಸ್ತಾ ಇದ್ದೀನಲ್ಲ, ಪ್ರೆಸ್ ಮಾಡಿ ಈ ತರ ಪ್ರೆಸ್ ಮಾಡೇನೆ ಕಲ್ಸ್ಕೊಳ್ಳಿ. ಇಲ್ಲ ಅಂದ್ರೆ ಸ್ವಲ್ಪ ಗಟ್ಟಿ ಆಯ್ತು ಅಂತ ಹೇಳಿ ನೀರ್ನ ಹಾಕೊಂಡ್ಬಿಟ್ರೆ ಅದು ಚೆನ್ನಾಗ್ ಬರಲ್ಲ, ಮತ್ತೆ ಕಟ್ ಕಟ್ ಆಗುತ್ತೆ. ಈ ತರ ಪ್ರೆಸ್ ಮಾಡೇ ಕಲ್ಸ್ಕೊಂಡ್ರೆ ಹಿಟ್ಟೆಲ್ಲ ಹಿಟ್ಟೆಲ್ಲ ಚೆನ್ನಾಗಿ ಹೊಂದ್ಕೊಬೇಕು. ಸೊ ಅಲ್ಲಿವರೆಗೆ ಈ ತರ ಪ್ರೆಸ್ ಮಾಡಿ ನೀಟಾಗಿ ಕಲ್ಸ್ಕೊಳ್ಳಿ. ಇವಾಗ ನೋಡಿ ಯಾವ ತರ ಬಾಲ್ ತರ ಆಯ್ತು, ಈ ತರ ಬರ್ಬೇಕು. ಸೊ ಇದನ್ನ ಇವಾಗ ಚಕ್ಲಿ ಒತ್ತೋದ್ರಲ್ಲಿ ಒತ್ತಬೇಕು. ಫಸ್ಟ್ ನೀವು ಇದಕ್ಕೆ ಈ ಬಿಲ್ಲೆಗೆ ಮತ್ತೆ ಈ ಚಕ್ಲಿ ಒತ್ತೋದಿಕ್ಕೆಲ್ಲ ನೀವು ಫಸ್ಟ್ ಎಣ್ಣೆನೋ ತುಪ್ಪನೋ ಹಾಕೊಬೇಕು. ಅದು ಒಳಗಡೆ ಹೋಗಿ ಕಚ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ ತುಪ್ಪನೋ ಎಣ್ಣೆನೋ ಹಾಕೊಂಡ್ರೆ. ಇಲ್ಲಾಂದ್ರೆ ಸ್ಟಾರ್ಟಿಂಗ್ ನಾವ್ ಹಾಕೊಂಡ್ಬಿಟ್ರೆ ಹಾಕೊಬೇಕಾದ್ರೆ ಅಲ್ಲೇ ಕಚ್ಕೊಂಡ್ಬಿಡುತ್ತೆ. ಸೊ ಅದನ್ನ ಆದ್ಮೇಲೆ ಸ್ವಲ್ಪ ಹಿಟ್ಟನ್ನ ತಗೊಂಡು ಈ ತರ ಚೆನ್ನಾಗಿ ನಾದ್ಬೇಕು. ಹಿಟ್ಟು ಬಿಡಿ ಬಿಡಿ ಆಗ್ಬಾರ್ದು. ಸೊ ಅದಕ್ಕೆ ಈ ತರ ಕೈಲಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಒಂದ್ರಿಂದ ಎರಡ್ ನಿಮಿಷ ಚೆನ್ನಾಗಿ ನಾದ್ಕೊಳ್ಳಿ. ನೀವೆಷ್ಟು ನಾದ್ತಿರೋ ಚಕ್ಲಿ ಅಷ್ಟು ಚೆನ್ನಾಗ್ ಬರುತ್ತೆ, ಮತ್ತೆ ಕಟ್ ಕಟ್ ಆಗಲ್ಲ. ಮೇನ್ ಇದೇನೆ ನಾದೋದು. ಸೊ ನೀವು ಚೆನ್ನಾಗಿ ನಾದ್ಕೊಂಡು ಇವಾಗ ಅದಕ್ಕೆ ಹಾಕಿ, ಆ ನೀವು ಚಕ್ಲಿ ತರ ದೊಡ್ಡದಾಗ್ ಮಾಡ್ಕೋತಿರೋ ಚಿಕ್ಕದಾಗ್ ಮಾಡ್ಕೋತಿರೋ ಯಾವ ಸೈಜ್ ಮೇಲೆ ನಿಮ್ಗೆ ಹೆಂಗ್ ಬೇಕೋ ಆ ತರ ಮಾಡ್ಕೊಬೋದು. ನಾನು ಫಸ್ಟ್ ಫಸ್ಟ್ ಎಣ್ಣೆಗೆ ಬಿಡ್ತೀನಿ. ಸೊ ಎಣ್ಣೆಗೂ ಬಿಟ್ಕೊಬೋದು, ಜಾಸ್ತಿ ಎಣ್ಣೆ ಕಾದ್ ಬಿಟ್ರೆ ಆಗಲ್ಲ. ಸೊ ಮೀಡಿಯಂ ಫ್ಲೇಮ್ ಅಲ್ಲೇ ಎಣ್ಣೆನ ಕಾಯಿಸ್ಕೊಬೇಕು. ಜಾಸ್ತಿ ಎಣ್ಣೆ ಕಾದ್ ಬಿಟ್ರು ಕಪ್ ಕಪ್ ಆಗ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಸೊ ಎಣ್ಣೆನ ಮೀಡಿಯಂ ಫ್ಲೇಮಲ್ಲೇ ಕಾಯಿಸ್ಕೊಂಡು ಒಂದೇ ಫ್ಲೇಮಲ್ಲಿ ಇರಬೇಕು, ಜಾಸ್ತಿ ಮಾಡೋದು ಕಮ್ಮಿ ಮಾಡೋದು ಮಾಡೋದಿಕ್ಕೆ ಹೋಗ್ಬೇಡಿ. ಇದು ಒಂದ್ರಿಂದ ಇಲ್ಲ ಅಂದ್ರೆ ಒಂದ್ ಮೂರ್ ನಾಲ್ಕು ನಿಮಿಷ ಒಂದೇ ಸೈಡು ಬೇಯ್ಬೇಕು. ಅಂದಾದ್ಮೇಲೆ ನೆಕ್ಸ್ಟ್ ಟರ್ನ್ ಮಾಡ್ಬೇಕು. ಅದ್ರ ಮುಂಚೆನೆ ಟರ್ನ್ ಮಾಡಿದ್ರು ಕೂಡ ಒಡೆದೋಗುತ್ತೆ, ಕಟ್ ಕಟ್ ಆಗುತ್ತೆ. ಸೊ ಒಂದ್ ಎರಡ್ ನಿಮಿಷ ಬೆಂದು ಒಂದ್ ತ್ರೀ ಮಿನಿಟ್ಸ್ ಬೆಂದ್ಮೇಲೆ ಬಬಲ್ಸು ಸ್ವಲ್ಪ ಕಮ್ಮಿ ಆದ್ಮೇಲೆನೆ ಈ ತರ ಟರ್ನ್ ಮಾಡ್ಕೊಳ್ಳಿ. ಕೆಲವ್ರಿಗೆ ಇದ್ರ ಒಳಗಡೆನೆ ಬಿಡೋದಿಕ್ ಆಗಲ್ಲ ಅಂತ ಅಂದ್ರು ಕೂಡ ಒಂದು ಪ್ಲೇಟ್ಗೋ ಇಲ್ಲಾಂದ್ರೆ ಒಂದು ಬಟ್ಟೆ ಮೇಲೋ ಏನ್ತ್ರಲ್ಲಾರು ಬಿಟ್ಟು ನೆಕ್ಸ್ಟ್ ಎಣ್ಣೆಗೆ ಹಾಕ್ಬೋದು. ಅದನ್ನು ಕೂಡ ತೋರಿಸ್ತೀನಿ. ಸೊ ಇದೊಂದು ಇಲ್ಲ ಅಂದ್ರೂ ಒಂದು ಏಳರಿಂದ ಎಂಟು ನಿಮಿಷ ಆಗಿದೆ. ಅದ್ರದ್ದು ಗುಳ್ಳೆ ಗುಳ್ಳೆ ಬಬಲ್ಸ್ ಎಲ್ಲ ಕಮ್ಮಿ ಆದ್ಮೇಲೆನೆ ತೆಗಿಬೇಕು, ಕಲರ್ ಕೂಡ ಬದಲಾಗುತ್ತೆ. ನಾನಿಲ್ಲಿ ಜಾಸ್ತಿ ಚಿಲ್ಲಿ ಪೌಡ್ರು ಹಾಕಿರೋ ಹಾಕಿಲ್ಲ, ಅದಕ್ಕೋಸ್ಕರ ಡಾರ್ಕ್ ಕಲರ್ ಬಂದಿಲ್ಲ. ಮಾಮೂಲಿ ಅಂಗಡಿಲೆಲ್ಲ ಸಿಗುತ್ತಲ್ಲ ಚಕ್ಲಿ, ಆ ಕಲರ್ ಬಂದಿದೆ. ಸ್ವಲ್ಪ ಚಿಲ್ಲಿ ಪೌಡರ್ ಜಾಸ್ತಿ ಹಾಕೊಂಡ್ರೆ ಡಾರ್ಕ್ ಆಗಿ ಬರುತ್ತೆ. ಸೊ ಒಂದು ಏಳರಿಂದ ಎಂಟು ನಿಮಿಷನೋ ಇಲ್ಲಾಂದ್ರೆ ಒಂದು ಹತ್ತು ನಿಮಿಷನೋ ಚೆನ್ನಾಗಿ ಬೇಯಕ್ ಬಿಟ್ಟೆನೆ ತೆಗೀರಿ, ಒಳಗಡೆ ಬೆಂದಿರಲ್ಲ. ಸೊ ಅದಕ್ಕೆ ಬಿಟ್ಟೆ ತೆಗೀರಿ. ಇವಾಗ ನೆಕ್ಸ್ಟ್ ನಾನೊಂದು ಪ್ಲೇಟ್ ಮೇಲೆ ಹಾಕೊಳ್ತಾ ಇದ್ದೀನಿ. ಸೊ ಈ ತರ ನೋಡಿ, ಕಟ್ ಆದಂಗೆ ಎಲ್ಲೂ ಕೂಡ ಒಂದು ಕೂಡ ಕಟ್ ಆಗಲ್ಲ, ನೀಟಾಗಿ ಬರುತ್ತೆ. ನೀವು ಎಷ್ಟು ಅಗ್ಲ ಬೇಕಾದ್ರೂ ಹಾಕೊಬೋದು, ಯಾವ ಶೇಪ್ ಆದ್ರೂ ಹಾಕೊಬೋದು, ಇಲ್ಲಾಂದ್ರೆ ಸ್ಟ್ರೈಟ್ ಬಿಟ್ಟು ಅದನ್ನ ರೋಲ್ ತರ ಮಾಡಾದ್ರೂ ಹಾಕೊಬೋದು. ನಾನು ಅದು ಕೂಡ ಮಾಡಿದೆ, ವಿಡಿಯೋ ಆನ್ ಮಾಡಿಲ್ಲ. ಸೊ ಇಲ್ಲಿ ವಿಡಿಯೋ ರೆಕಾರ್ಡೇ ಆಗಿಲ್ಲ. ಕೆಲವೊಂದ್ ಟೈಮ್ ಆ ತರ ಆಗ್ತಾನೆ ಇರುತ್ತೆ. ಸೊ ಈ ತರ ನಾನು ಒಂದ್ ಪ್ಲೇಟ್ಗೆ ಬಿಟ್ಕೊಂಡೆ. ನೀವು ಇಲ್ಲ ಒಂದ್ ಪ್ಲೇಟು ಆಗ್ಲಿಲ್ಲ ಅಂದ್ರೆ ಒಂದು ವೈಟು ಬಟ್ಟೆ ಮೇಲೋ ಏಂತ್ರ ಮೇಲಾದ್ರೂ ಹಾಕೊಬೋದು, ನೀಟಾಗಿ ಬರುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡೋರು ಸ್ವಲ್ಪನೇ ಹಾಕೊಂಡು ಟ್ರೈ ಮಾಡಿ. ಇವಾಗ ನಾನೇನು ತೋರಿಸಿದೆ, ಎರಡು ಬೌಲ್ ಅಕ್ಕಿ ಹಿಟ್ಟು, ಒಂದು ಬೌಲ್ ಕಡಲೆ ಹಿಟ್ಟು, ಒಂದು ಗ್ಲಾಸು ಉದ್ದಿನಬೇಳೆ ಅಷ್ಟನ್ನೇ ಹಾಕೊಂಡು ಟ್ರೈ ಮಾಡಿ, ನೀಟಾಗಿ ಬರುತ್ತೆ. ಇವಾಗ ಇದನ್ನ ಕೈಲೇ ತೆಗೆದು ಕೂಡ ನೋಡಿ ನೀಟಾಗಿ ಹಾಕೊಬೋದು, ಎಲ್ಲೂ ಕೂಡ ಒಡೆಯಲ್ಲ. ಕೆಲವೊಂದ್ ಟೈಮು ಕೆಲವೊಬ್ರು ಹೇಗ್ ಮಾಡ್ತಾರೆ ಅಂದ್ರೆ ಇಲ್ಲೇನೋ ಹಾಕ್ತಾರೆ, ಬಟ್ ಎತ್ತ ಹಾಕ್ಬೇಕಾದ್ರೆ ಒಡೆದೋಗ್ತಾ ಇರುತ್ತೆ, ಎತ್ತ ಹಾಕೊಳ್ಳೋದಿಕ್ಕೆ ಆಗಲ್ಲ. ಅದ್ ಯಾಕೆ ಅಂದ್ರೆ ನೀರು ಜಾಸ್ತಿ ಆಗಿದ್ರೆ ಆತರ ಆ ತರ ಆಗುತ್ತೆ. ಸೊ ನೀರು ಇಲ್ಲಿ ಕಮ್ಮಿನೇ ಹಾಕೊಬೇಕು. ಆಮೇಲೆ ನೀರು ಕಮ್ಮಿ ಹಾಕೊಂಡು ಹಿಟ್ಟು ಸ್ವಲ್ಪ ಗಟ್ಟಿ, ಯಾವುದೇ ರೀತಿ ಚಕ್ಲಿ ಒಡೆಯಲ್ಲ. ಫೈನಲಿ ಚಕ್ಲಿ ಮಾಡಿದಾಯ್ತು. ನಮ್ಮನೇಲಂತೂ ಒಂದೇ ದಿನಕ್ಕೆ ಖಾಲಿ ಮಾಡ್ತಾರೆ.
ಸೊ ನೋಡಿ, ಚಕ್ಲಿ ಮಾಡೋದಕ್ಕೋಗಿ ಅವಾಂತರ ಯಾವ ಥರ ಆಗಿದೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂದರೆ ಚಕ್ಲಿ ತಿನ್ನೋದು ಈಸಿ, ಬಟ್ ಅದೆಲ್ಲ ಎತ್ತಿ ಕ್ಲೀನ್ ಮಾಡೋದಿದೆಯಲ್ಲ ಬಹಳ ಕಷ್ಟ. ಸೊ ಫ್ರೀಯಾಗಿದ್ದಾಗ ನೀವು ಚಕ್ಲಿ ಮಾಡ್ಕೊಬೇಕು. ನೋಡಿ, ಆ ಇದು ಸುಡ್ತೈತೆ, ಸ್ವಲ್ಪ ಆರಿರೋದು ಎತ್ಕೊಳ್ತೀನಿ. ಸುಡ್ತಿದೆ, ಇದಾಗಲಿ. ಆಹಾ, ಎಷ್ಟು ಚೆಂದ ಬಂದಿದೆ ಗೊತ್ತಾ ಚಕ್ಲಿ. ಹ್ಞೂ ಈ ಥರ ಚಕ್ಲಿ ಸೌಂಡ್ ಬರಬೇಕು, ಕರ್ಮ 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 ಅಂತ. ಎಷ್ಟು ಚೆಂದ ಬಂದಿದೆ, ಸೂಪರಾಗಿದೆ.
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.